ನಮಸ್ಕಾರ, ನಾನು ಈ ದಿನ ಸ್ವೀಟ್ ಕಾರ್ನ್ ಪಲಾವ್ ಮಾಡಿದ್ದೀನಿ. ಅದ್ರ ಜೊತೆ ಕಡಲೆನೂ ಹಾಕಿದ್ದೀನಿ. ಬಹಳ ರುಚಿಯಾಗಿರುತ್ತೆ. ಇದಕ್ಕೆ ರಾಯ್ತ ಬೇಕು ಅಂತೇನಿಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ಬಹಳ ಸುಲಭವಾಗಿ ಮಾಡುವಂಥದ್ದು. ಬನ್ನಿ ಈಗ ಇದ್ರ ವಿಡಿಯೋ ನೋಡ್ತಾ ಹೋಗೋಣ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟು ಪುದೀನ ಹಾಕಿದ್ದೀನಿ. ಪುದೀನದ ಎಲೆ ಮಾತ್ರ ಹಾಕಬೇಕು, ದಂಟು ಹಾಕಬಾರ್ದು. ಹಾಗೆ ಪುದೀನ ಹಸಿ ಹಾಕಿದರೆ ರುಬ್ಬಕ್ಕೆ ಸ್ವಲ್ಪ ಸ್ಮೆಲ್ ಅನಿಸುತ್ತೆ. ಅದಕ್ಕೆ ಈ ಬಾಟ್ಸ್ದಾಗ ಸ್ವಲ್ಪ ವಾಸನೆ ಕಮ್ಮಿ ಆಗುತ್ತೆ. ಕೆಲವರಿಗೆ ಪುದೀನ ವಾಸನೆ ಅಂದರೆ ಆಗೋಲ್ಲ, ಅಂಥವರು ಪುದೀನ ಸ್ವಲ್ಪ ಕಡಿಮೆ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕಿಬಿಟ್ರೆ ಸರಿ. ಈಗ ಬಾಡ್ಸಾಯಿತು. ಖಾರಕ್ಕೆ ಹಸಿಮೆಣಸು, ಹತ್ತು ಬೆಳ್ಳುಳ್ಳಿ ಹೆಸಳು, ಒಂದು ಇಂಚು ಶುಂಠಿನ ಹಾಕಿದ್ದೀನಿ. ಹಾಗೆ ಒಂದು ಚಕ್ಕೆ ಲವಂಗ, ಏಲಕ್ಕಿ ಮೊಗ್ಗು ಹಾಕಿದ್ದೀನಿ. ಈಗ ಒಂದು ನಿಮಿಷ ಬಾಡ್ಸಾಯಿತು. ಗ್ಯಾಸ್ ಆಫ್ ಮಾಡೋಣ. ಈಗ ಮಿಕ್ಸಿ ಜಾರಿಗೆ ಇವೆಲ್ಲವನ್ನು ಹಾಕಿದ್ದೀನಿ. ಕಾಲು ಲೋಟದಷ್ಟು ನೀರು ಹಾಕೋಣ. ಹಾಗೆ ನಯಸ್ಸಾಗಿ ರುಬ್ಬೋಣ. ಮಸಾಲೆ ರೆಡಿ ಆಯಿತು. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಮಾಡಿದರೆ ಪಲಾವಿಗೆ ಟೇಸ್ಟ್ ಜಾಸ್ತಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೋಣ. ಪಲಾವ್ ಎಲೆ ಹಾಕೋಣ. ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಒಂದು ಈರುಳ್ಳಿ, ಒಂದು ದೊಣ್ಣೆಮೆಣಸನ್ನ ಉದ್ದವಾಗಿ ಸಿಗದು ಒಗ್ಗರಣೆ ಜೊತೆ ಹಾಕೋಣ. ಹಾಗೆ ಒಂದು ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ಐದು ಬೀನ್ಸು, ಅರ್ಧ ಕ್ಯಾರೆಟನ್ನು ಒಂದು ಇಂಚು ಉದ್ದಕ್ಕೆ ಸಿಗದಿಟ್ಕೊಂಡಿದ್ದೀನಿ, ಹಾಕೋಣ. ಹಾಗೆ ಇದ್ರ ಜೊತೆ ಒಂದು ಆಲೂಗೆಡ್ಡೆನ ದೊಡ್ಡ ಹೋಳಾಗಿ ಮಾಡಿಟ್ಟಿದ್ದೀನಿ, ಇದು ನಂತರ ಹಾಕೋಣ. ಕ್ಯಾರೆಟು ಮತ್ತು ಬೀನ್ಸನ್ನ ಸ್ವಲ್ಪ ಒಗ್ಗರಣೆ ಜೊತೆ ಫ್ರೈ ಮಾಡೋಣ. ಈಗ ಒಂದು ಮುಷ್ಟಿಯಷ್ಟು ಸ್ವೀಟ್ ಕಾರ್ನ್ ಹಾಕೋಣ. ಅದ್ರ ಜೊತೆಗೆ ನೆನೆಸಿರುವ ಕಡಲೆ ಒಂದು ನಾಲ್ಕು ಸ್ಪೂನಷ್ಟು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರುಬ್ಬಿರುವ ಮಸಾಲೆ ಹಾಕೋಣ. ಒಗ್ಗರಣೆ ಜೊತೆ ಹಸಿ ವಾಸನೆ ಹೋಗೋವರೆಗೆ ಎರಡು ನಿಮಿಷ ಬಾಡಿಸೋಣ. ಒಂದು ಲೋಟ ಅಕ್ಕಿನ ತೊಳೆದು ಬಸಿ ಹಾಕಿಟ್ಕೊಂಡಿದ್ದೆ, ಈಗ ಕುಕ್ಕರ್ಗೆ ಹಾಕೋಣ. ಹಾಗೆ ಮಸಾಲೆ ಜೊತೆ ಮಿಕ್ಸ್ ಮಾಡ್ತಾ ಹೋಗೋಣ. ಪಲಾವ್ ಅಕ್ಕಿನೇ ತುಂಬ ಟೇಸ್ಟು, ಹಾಗೆ ಉದುರಾಗಿ ಬರುತ್ತೆ ಸೋನಾಕ್ಕಿಂತ. ರುಚಿಗಾಗಷ್ಟು ಉಪ್ಪು ಹಾಕೋಣ. ಕಲ್ಲುಪ್ಪೇ ಹಾಕಬೇಕು, ಟೇಸ್ಟ್ ಜಾಸ್ತಿ. ಸ್ಪೂನಷ್ಟು ಸಿಹಿ ಮೊಸರು ಹಾಕೋಣ. ಇದು ಸಹಿತ ತುಂಬ ಟೇಸ್ಟ್ ಕೊಡುತ್ತೆ ಪಲಾವಿಗೆ. ಈಗ ಮಿಕ್ಸ್ ಮಾಡ್ತಾ ಹೋಗೋಣ. ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ಸ್ವಲ್ಪ ಬೆಚ್ಚನೆ ನೀರನ್ನು ಹಾಕೋಣ. ಹಾಗೆ ಮಿಕ್ಸ್ ಮಾಡೋಣ. ಈಗ ಹೆಚ್ಚಿರುವ ಆಲೂಗೆಡ್ಡೆ ಹೋಳನ್ನು ಹಾಕೋಣ. ಕ್ಯಾರೆಟು ಮತ್ತು ಬೀನ್ಸ್ ಜೊತೆನೇ ಆಲೂಗೆಡ್ಡೆ ಹೋಳು ಹಾಕಿದರೆ ಆಲೂಗೆಡ್ಡೆ ಹೋಳು ಕರಗೋಗ್ಬಿಡುತ್ತೆ. ನಮಗೆ ತಿನ್ನೋಕ್ಕೆ ಬಾಯಿಗೆ ಸಿಗೋ ಹಾಗಿರಬೇಕು. ಈಗ ಕುದಿ ಬರೋಕ್ಕೆ ಬಿಡೋಣ. ಕುದಿ ಬಂದಾಯಿತು. ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲು ಕೂಗ್ಸೋಣ.
ಕುಕ್ಕರ್ ಮುಚ್ಚ ತೆಗೆಯೋಣ. ಘಮ ಘಮ ಪರಿಮಳದ ಸ್ವೀಟ್ ಕಾರ್ನ್ ಪಲಾವು ರೆಡಿ ಆಯಿತು. ಹಾಗೆ ಒಂದ್ಸರಿ ಸೌಟಲ್ಲಿ ಕೈ ಆಡಿಸೋಣ. ಪಲಾವ್ ಯಾವಾಗಲೂ ಅಷ್ಟೇ ತುಂಬ ಖಾರನೂ ಇರಬಾರ್ದು, ಸಪ್ಪೆನೂ ಇರಬಾರ್ದು, ಮೀಡಿಯಮ್ ಹದದಲ್ಲಿರಬೇಕು. ಹಾಗೆ ಹಸಿಮೆಣಸನ್ನ ಬಾಡ್ಸಾಕೋದ್ರಿಂದ ಉರಿ ಖಾರ ಆಗೋಲ್ಲ. ಈಗ ರುಚಿ ರುಚಿಯಾದ ಸ್ವೀಟ್ ಕಾರ್ನ್ ಪಲಾವು ರೆಡಿ ಆಯಿತು. ಬೆಳಗಿನ ತಿಂಡಿಗೆ ಮಾಡ್ಬೋದು, ಜರ್ನಿ ಮಾಡಬೇಕಾದ್ರೆ, ಆಫೀಸಿಗೆ ಹೋಗ್ಬೇಕಾದ್ರೆ ಬಾಕ್ಸ್ ಮಾಡ್ಕೊಂಡು ಹೋಗ್ಬೋದು. ಆಲೂಗೆಡ್ಡೆ ಹೋಳುಗಳು ಅಷ್ಟೇ ಒಂದು ಕುದಿ ಬಂದ ಮೇಲೆ ಹಾಕಿರೋದ್ರಿಂದ ಸ್ವಲ್ಪನೂ ಕರಗಿಲ್ಲ, ತಿನ್ನಬೇಕಾದ್ರೂ ಸಿಗುತ್ತೆ. ಅದ್ರ ಜೊತೆಗೆ ಸ್ವೀಟ್ ಕಾರ್ನು ಮತ್ತು ಕಡಲೆ ಬಾಯಿಗೆ ಸಿಗೋದ್ರಿಂದ ತುಂಬ ಟೇಸ್ಟ್ ಅನಿಸುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.